Hi hello friends, welcome back to our channel. Friends, ನೀವು ನೋಡ್ತಾ ಇದ್ರ all in one tips channel. Friends, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ನಿಮ್ಮ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಇತ್ತು, ಇನ್ಸ್ಟೆಂಟ್ ಸ್ಕಿನ್ ಬ್ರೈಟ್ನಿಂಗ್ಗೆ ಒಂದು ಬ್ಯೂಟಿ ಟಿಪ್ಸನ್ನು ತಿಳಿಸಿ ಅಂತ. ಸೊ ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಆ ಒಂದು ಟಿಪ್ಸ್ನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಟಿಪ್ಸ್ಗಳು ನಿಮ್ಗೆ ಖಂಡಿತ ಯೂಸ್ಫುಲ್ ಆಗುವಂಥ ಟಿಪ್ಸ್ಗಳನ್ನೇ. ಸೊ ಈ ಎಲ್ಲ ಟಿಪ್ಸ್ಗಳು ಗೊತ್ತಿಲ್ಲದೆ ನೀವು ತುಂಬ ಟೈಮ್ ಹಾಗೂ ಹಣನ ವೇಸ್ಟ್ ಮಾಡಿದ್ವಿ ಅಲ್ವಾ ಅಂತ ಅಂದ್ಕೊಳ್ತೀರಾ. ಸೊ ಅಷ್ಟು ಯೂಸ್ಫುಲ್ ಆದಂಥ ಟಿಪ್ಸ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲೇ ಟಿಪ್ ಯಾವುದಂತೇಳಿ ನೋಡ್ಕೊಂಡು ಬರೋಣ. ಸೊ ಕಿಚನ್ನಲ್ಲಿ ಈ ರೀತಿ ಬಾಕ್ಸ್ಗಳಲ್ಲಿ ನಾವು ಸಕ್ಕರೆನ ಹಾಕಿಟ್ಟಾಗ ಇವಾಗ ಒಂದು ಸ್ವಲ್ಪ ಕೂಲ್ ವೆದರ್ ಇದೆ ಅಲ್ವಾ, ಸೊ ಹಾಗಾಗಿ ನಾವು ಎಲ್ಲಿ ಡ್ರೈ ಇರುವಂಥ ಪ್ಲೇಸಲ್ಲಿ ಇಟ್ಟರು ಸಕ್ಕರೆಗೆ ಇರುವೆಗಳು ಹುಡ್ಕೊಂಡು ಬರ್ತಾ ಇರುತ್ತೆ. ಸೊ ಆವಾಗ ಏನು ಮಾಡಬೇಕು, ಇರುವೆಗಳು ಈ ಒಂದು ಸಕ್ಕರೆ ಬಾಕ್ಸಲ್ಲಿ ಬರದೇ ಇರೋದಕ್ಕೆ ಅಂತೇಳಿ ಇಲ್ಲಿ ಒಂದು ಟಿಪ್ಸ್ನ ತಿಳಿಸ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ವ, ಈ ರೀತಿ ನೀವು ಒಂದು 4 ಲವಂಗನ ಈ ಒಂದು ಸಕ್ಕರೆ ಬಾಕ್ಸಲ್ಲಿ ಹಾಕಿಡೋದ್ರಿಂದ ನೀವು ಎಲ್ಲಿ ಇಟ್ಟರು ಇರುವೆಗಳು ಈ ಬಾಕ್ಸ್ ಹತ್ರನೂ ಕೂಡ ಬರೋದಿಲ್ಲ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಇದು 2 in 1 useful tips ಅಂತಲೇ ಹೇಳ್ಬೋದು. ಸೊ ಹೇಗಂತ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಮಿಕ್ಸಿ ಜಾರ್ಗಳಲ್ಲಿ ನಾನ್ ವೆಜ್ ಏನಾದರೂ ಮಿಕ್ಸಿ ಗ್ರೈಂಡ್ ಮಾಡಿಕೊಂಡಾಗ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆಯೇ ಇದರ ಬ್ಲೇಡ್ಗಳು ಕೂಡ ಒಂದು ಸ್ವಲ್ಪ ಶಾರ್ಪ್ನೆಸ್ ಹಾಳಾದಾಗ ಇದನ್ನು 2 ಟೇಬಲ್ ಸ್ಪೂನಷ್ಟು ಅಳ್ಳುಪ್ಪು ಹಾಗೆಯೇ ಒಂದು ಸ್ವಲ್ಪ ಕಂಫರ್ಟ್ನ ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಒಂದು ಸ್ವಲ್ಪ ಚಕ್ಕೆ ಪೀಸ್ ಹಾಗೆಯೇ ಒಂದು ಸ್ವಲ್ಪ ಲವಂಗ ಏಲಕ್ಕಿನ ಹಾಕಿ ಇದನ್ನ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಇದರ ಬ್ಲೇಡ್ಗಳೇನೆಲ್ಲ ಇರುತ್ತಲ್ವ ಅದು ನೀಟಾಗಿ ಶಾರ್ಪ್ ಆಗುತ್ತೆ. ಹಾಗೆಯೇ ಈ ಪೌಡರ್ನ ನೀವು ತೆಗೆದುಕೊಂಡ ನಂತರ ನೋಡ್ತಾ ಇರ್ಬೋದು, ಇಲ್ಲಿ ಮಿಕ್ಸಿ ಜಾರನ್ನು ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಒಂದು ಮಿಕ್ಸಿ ಜಾರ್ ಇವಾಗ ಬ್ಯಾಡ್ ಸ್ಮೆಲ್ ಕೂಡ ಇಲ್ಲ, ಮತ್ತು ಬ್ಲೇಡ್ಗಳು ಕೂಡ ತುಂಬಾ ಶಾರ್ಪ್ ಆಗಿದೆ. ಸೊ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದರ ಒಂದು ನೆಕ್ಸ್ಟ್ ಇನ್ನೊಂದು ಯೂಸ್ಫುಲ್ tips ಏನಪ್ಪಾ ಅಂದರೆ, ಇಲ್ಲಿ ನೋಡ್ತಾ ಇರ್ಬೋದು, ಈ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಂಡ್ವಲ್ವ, ಈ ಪೌಡರ್ನ ನಾವು ಬಿಸಾಕೋದಕ್ಕೆ ಹೋಗಬಾರ್ದು. ಯಾಕಂದರೆ ಲವಂಗ ಆಗಿರ್ಬೋದು, ಮತ್ತು ಇದರಲ್ಲಿ ಕಂಫರ್ಟ್ ಮತ್ತು ಚಕ್ಕೆ ಏಲಕ್ಕಿ ಪೀಸ್ಗಳನ್ನೆಲ್ಲನೂ ಹಾಕಿರೋದ್ರಿಂದ ಇದು ಒಂದೊಳ್ಳೆ ಸ್ಮೆಲ್ ಇರುತ್ತೆ. ಇದನ್ನು ನೀವು ಒಂದು ಈ ರೀತಿ ಜಿಪ್ಲಾಕ್ ಕವರಲ್ಲಿ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಪಿನ್ನ ಸಹಾಯದಿಂದ ಈ ರೀತಿ ಹೋಲ್ಸನ್ನು ಕ್ರಿಯೇಟ್ ಮಾಡಿಕೊಂಡು ಎಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ವ, ಈ ರೀತಿ ಕಬರ್ಡ್ಗಳಲ್ಲಾಗಿರ್ಬೋದು ಅಥವಾ ಬಟ್ಟೆ ಜೋಡಿಸಿ ಇಡ್ತಿರ್ತೀರಲ್ವ, ಅಲ್ಲಿ ನೀವು ಈ ಒಂದು ಕವರ್ನ ಇಟ್ಕೊಳ್ಳೋದ್ರಿಂದ ಆ ಕಬರ್ಡ್ ಫುಲ್ ಎಲ್ಲನೂ ಒಂಥರ ಒಂದೊಳ್ಳೆ ಸ್ಮೆಲ್ಲಿಂದ ಕೂಡಿರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸಾರಿ ಇಡುವಂಥ ಪ್ಲೇಸಲ್ಲಿ ಇದನ್ನು ಈ ರೀತಿ ಸೆಂಟ್ರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಇಡೋದ್ರಿಂದ ಇದರಲ್ಲಿ ಜಿರಳೆಗಳು ಸೇರ್ಕೊಳ್ಳೋದು ಅಥವಾ ಇಲಿಗಳು ಬಂದು ಈ ಸಾರಿಗಳನ್ನೆಲ್ಲ ಕಚ್ಚೋದು ಆ ರೀತಿ ಆಗ್ತಾ ಇರುತ್ತಲ್ವ, ಸೊ ಅದನ್ನು ನೀವು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೋದು. ಕಬರ್ಡ್ ಓಪನ್ ಮಾಡಿದ ತಕ್ಷಣ ಇದರಲ್ಲಿ ಒಂದೊಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ.
ಈ ರೀತಿ ಬಿಸ್ಕೆಟ್ಸ್ಗಳನ್ನು ನಾವು ಮಕ್ಕಳಿಗೆ ಕೊಡ್ತೀವಿ. ಮಾರ್ನಿಂಗ್ ಅವರು ಅರ್ಧ ತಿಂದು ಅರ್ಧನ ಹಾಗೇನೆ ಉಳಿಸ್ಬಿಡ್ತಾರೆ. ಸೊ ಇದನ್ನು ನೆಕ್ಸ್ಟ್ ಡೇ ಕೊಡೋಕೆ ಹೋದರೆ ಇದು ಕ್ರಿಸ್ಪಿನೆಸ್ ಕೂಡ ಹಾಳಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರೋದಿಲ್ಲ. ಸೊ ಆವಾಗ ಅವರು ತಿನ್ನೋದಿಲ್ಲ ಅಂತ ಹೇಳ್ತಾರೆ. ಸೊ ಆವಾಗ ಇದನ್ನು ವೇಸ್ಟ್ ಅಂತ ಬಿಸಾಕೋ ಬದಲು ಇದು ಉಳಿದಿರ್ತಕ್ಕಂಥ ಬಿಸ್ಕೆಟ್ಸ್ಗಳನ್ನು ನೀವು ಈ ರೀತಿ ಸ್ಟೋರ್ ಮಾಡೋದ್ರಿಂದ ಇದನ್ನು ಕ್ರಿಸ್ಪಿನೆಸ್ ಕೂಡ ಹಾಳಾಗೋದಿಲ್ಲ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಅದೇಗಂತೇಳಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಒಂದು ಹೇರ್ ಕಂಟೈನರ್ ಬಾಕ್ಸಲ್ಲಿ ಕೆಳಗಡೆ ಒಂದೆರಡು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿ ಮೇಲ್ಗಡೆ ಉಳಿದಿರ್ತಕ್ಕಂಥ ಈ ರೀತಿ ಬಿಸ್ಕೆಟ್ಸ್ಗಳನ್ನು ಹಾಕಿ ನೀವು ನೀಟಾಗಿ ಈ ಒಂದು ಬಾಕ್ಸ್ನ ಕ್ಲೋಸ್ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ಇದು 1 ವೀಕ್ ಇಟ್ಟರೂ ಬಿಸ್ಕೆಟ್ಸ್ ಕ್ರಿಸ್ಪಿನೆಸ್ ಹಾಳಾಗೋದಿಲ್ಲ. ಹಾಗೆಯೇ ಇವಾಗ ಸ್ವಲ್ಪ ಕೂಲ್ ವೆದರ್ ಇರೋದ್ರಿಂದ ಬೇಗನೆ ಕ್ರಿಸ್ಪಿನೆಸ್ ಹಾಳಾಗ್ತಾ ಇರುತ್ತೆ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕಡಲೆ ಬೇಳೆಗಳನ್ನು ನಾವು ಮಾರ್ಕೆಟಿಂದ ತಂದ ತಕ್ಷಣ ಹಾಗೇನೆ ಸ್ಟೋರ್ ಮಾಡಿಬಿಡ್ತೀವಿ. ಆ ರೀತಿ ಸ್ಟೋರ್ ಮಾಡೋದ್ರಿಂದ ಇದರಲ್ಲಿ ಉಂಡೆ ಕಟ್ಟೋದು, ಹೋಲ್ಸ್ ಎಲ್ಲ ಕ್ರಿಯೇಟ್ ಆಗೋದು, ನುಸಿ ಸೇರ್ಕೊಳ್ಳೋದು ಆಗ್ತಾ ಇರುತ್ತೆ. ಸೊ ಆ ರೀತಿ ಆಗಬಾರ್ದು ಅಂತಂದರೆ ಇದರಲ್ಲಿ ನಾವು 1 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ಒಂದು ಹೇರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋದ್ರಿಂದ ಇದು 1 ತಿಂಗಳಲ್ಲ 2 ತಿಂಗಳು ಇಟ್ಟರು ಫ್ರೆಶ್ ಆಗಿ ಚೆನ್ನಾಗಿ. ಸೊ ಇದರಲ್ಲಿ ಹುಳು ಸೇರ್ಕೊಳ್ಳೋದು, ನುಸಿ ಸೇರ್ಕೊಳ್ಳೋದು ಏನೂ ಆಗೋದಿಲ್ಲ. ಇದು ಅರಿಶಿಣನ ಹಾಕಿರೋದ್ರಿಂದ ಅದು ಕಹಿ ಅಂಶ ಇರುತ್ತಲ್ವ, ಸೊ ಹಾಗಾಗಿ ಇದರಲ್ಲಿ ನುಸಿ ಸೇರ್ಕೊಳ್ಳೋದಿಲ್ಲ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಫೇಸಲ್ಲಿ ಡಾರ್ಕ್ ಸ್ಪಾಟ್ಸ್ಗಳೆಲ್ಲ ಜಾಸ್ತಿ ಆಗಿರುತ್ತೆ, ಹಾಗೆಯೇ ಸನ್ ಟ್ಯಾನ್ ಆಗಿರುತ್ತಲ್ವ. ಸೊ ಆವಾಗ ನೀವು ಇನ್ಸ್ಟೆಂಟಾಗಿ ಫೇಸ್ನ ಗ್ಲೋ ಮಾಡ್ಕೊಳ್ಬೇಕಂದ್ರೆ ಈ ಒಂದು ಟೊಮೆಟೊ ಪ್ಯಾಕ್ನ ಹಾಕ್ಕೊಂಡು ನೋಡಿ, ಖಂಡಿತ ನಿಮಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ರಲ್ವ ಹೇಗೆ ಮಾಡ್ಕೊಳ್ಳೋದಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಟೊಮೆಟೊನ ನಾನು ಒಂದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡು ಈ ರೀತಿ ಪ್ಯೂರಿ ಮಾಡಿ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ನೀವು ಆಯಿಲಿ ಸ್ಕಿನ್ ಇದ್ದವರು ಈ ಒಂದು ಮೊಸರನ್ನ ಸ್ಕಿಪ್ ಮಾಡಿ ಅದರ ಪ್ಲೇಸಲ್ಲಿ ಲೆಮನ್ನ ಯೂಸ್ ಮಾಡ್ಬೋದು. ಸೊ ಇವಾಗ ಇಲ್ಲಿ ನೋಡ್ತಾ ಇದ್ರಲ್ವಾ, ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನಲ್ಲಿ ಸೇರಿರುವಂತಹ ಏನಾದರೂ ಡಸ್ಟ್ ಏನೆಲ್ಲ ಇರುತ್ತಲ್ವ ಅದನ್ನೆಲ್ಲನೂ ರಿಮೂವ್ ಮಾಡುವಂತಹ ಒಂದು ಸ್ಕ್ರಬ್ಬರ್ ಥರ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಇವೆಲ್ಲವನ್ನು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಂತರ ನೀವು ನಿಮ್ಮ ಫೇಸ್ಗೆ ಈ ರೀತಿ ರೌಂಡ್ ಶೇಪಲ್ಲಿ ಇದನ್ನು ರಬ್ ಮಾಡ್ತಾನೆ ಇದನ್ನು ಹಚ್ಕೊಳ್ಬೇಕಾಗತ್ತೆ. ಸೊ ಅಕ್ಕಿ ಹಿಟ್ಟು ಒಂದೊಳ್ಳೆ ಕೆಲಸ ಮಾಡುತ್ತೆ ಇದನ್ನು ನಿಮ್ಮ ಫೇಸನ್ನು ವೈಟ್ನಿಂಗ್ ಮಾಡೋದಲ್ಲಿ. ಸೊ ನೋಡ್ತಾ ಇರ್ಬೋದು, ಇವಾಗ ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಟು ನಂತರ ವಾಶ್ ಮಾಡ್ಕೊಂಡು ಬಂದು ತೋರಿಸ್ತಾ ಇದ್ದೀನಿ ಸ್ಕಿನ್ ಎಷ್ಟು ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇದೆ ಅಂತ. ಸಡನ್ ಆಗಿ ನೀವು ಎಲ್ಲಾದರೂ ಫಂಕ್ಷನ್ ಪಾರ್ಟಿಗಳಿಗೆ ಹೋಗ್ತಾ ಇದ್ದೀರಾ ಅಂದರೆ ಈ ರೀತಿ ಒಂದು ಟೊಮೆಟೊ ಪ್ಯಾಕನ್ನು ನೀವು ರೆಡಿ ಮಾಡಿಕೊಂಡು ಹಾಕೊಂಡು ನಂತರ ನೀವು ನಿಮ್ಗೆ ಯಾವುದು ಕ್ರೀಮ್ ಇಷ್ಟ ಆಗುತ್ತೆ ಅದನ್ನು ಅಪ್ಲೈ ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಬ್ರೈಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಒಂದು ಹೋಮ್ ರೆಮಿಡಿ ಖಂಡಿತ ವರ್ಕ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.